ಅಳಗಮ್ಮ ಅವರು ಇನ್ನಿಲ್ಲದೆ ಮನೆಗೆ ಹಿಂತಿರುಗಬೇಕಾಗಿ ಗೊಳೋ ಎಂದು ಅಳಲು ಶುರು ಮಾಡ್ತಾರೆ. ಕೆಲವು ಸಲ ಬೈತಾರೆ ಕೂಡ. ಆದರೆ ರಮಣರ ಕಿವಿಗೆ ಇದ್ಯಾವುದೂ ಬೀಳೋದಿಲ್ಲ. ತಾಯಿಯ ಒತ್ತಡ ಹೆಚ್ಚಾಗ್ತಿದ್ದಂತೆ ಅಲ್ಲಿಂದ ಎದ್ದು ಹೊರಟೋಗ್ತಿರ್ತಾರೆ ರಮಣರು. ಒಂದು ದಿನ ಇದ್ದ ಭಕ್ತರೆದುರಿಗೆ ತಮ್ಮ ನೋವನ್ನು ತೋಡ್ಕೊಂಡು ಅವರಾದರೂ ತಮ್ಮ ಮಗನಿಗೆ ಹೇಳಬೇಕಾಗಿ ವಿನಂತಿ ಮಾಡ್ಕೊಂತಾರೆ. ಅಲ್ಲಿದ್ದ ಒಬ್ಬ ವ್ಯಕ್ತಿ ರಮಣರಿಗೆ ಹೇಳ್ತಾನೆ, ನಿಮ್ಮ ತಾಯಿ ಗೋಳಾಡಿ ಪ್ರಾರ್ಥಿಸ್ತಿದ್ದಾರೆ, ತಾವೇನಾದ್ರೂ ಉತ್ತರವನ್ನು ಬರೆದಾದ್ರೂ ತಿಳಿಸ್ಬೋದಲ್ವಾ ಅಂತ ಹೇಳ್ತಾರೆ. ರಮಣರಿಗೆ ಇದು ಸರಿ ಎನ್ಸಿ ಹೀಗೆ ಬರೀತಾರೆ: ಅವರವರ ಪ್ರಾರಬ್ಧ ಕರ್ಮಕ್ಕೆ ಅನುಸಾರವಾಗಿ ಜಗನ್ನಿಯಾಮಕನು ಜೀವಿಗಳ ಅದೃಷ್ಟವನ್ನು ನಿಯಂತ್ರಿಸುತ್ತಾನೆ. ಯಾವುದು ಅಸಂಭವವೋ ಅದನ್ನು ಮಾಡಲು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಫಲಿಸುವುದಿಲ್ಲ. ಯಾವುದು ನಡೆಯಲೇಬೇಕೋ ಅದನ್ನು ಯಾರು ಏನೇ ಮಾಡಿದರೂ ತಪ್ಪಿಸಲು ಸಾಧ್ಯವಿಲ್ಲ. ಇದು ಖಂಡಿತ. ಆದ್ದರಿಂದ ಅತ್ಯುತ್ತಮವಾದ ದಾರಿ ಎಂದರೆ ಸುಮ್ಮನಿರುವುದೇ ಆಗಿರುತ್ತದೆ ಎಂದು ಬರೀತಾರೆ. ಪ್ರಾಯಶಃ ಈ ಪದಗಳೇ ರಮಣರ ಮೊಟ್ಟ ಮೊದಲ ಉಪನ್ಯಾಸ ಅಂತಾನೆ ಹೇಳಬಹುದು. ಪುತ್ರನ ಮಾತುಗಳಿಗೆ ಭಾರವಾದ ಹೃದಯದಿಂದ ತಮ್ಮ ಊರಿಗೆ ಹಿಂತಿರುಗಬೇಕಾಗುತ್ತದೆ ಅಳಗಮ್ಮ ಅವರು. ಇಂಥ ಉಗ್ರ ದೀಕ್ಷೆಯಲ್ಲಿದ್ದ ರಮಣರು ಯಾವಾಗಲೋ ಒಂದು ಎರಡು ಮಾತುಗಳನ್ನ ತಮ್ಮ ಆಪ್ತ ಸೇವಕನಾದ ಪಳನಿಸ್ವಾಮಿ ಹತ್ರ ಮಾತ್ರ ಮಾತಾಡ್ತಿದ್ರು. ಬಿಟ್ರೆ ಇನ್ಯಾವಾಗಲೂ ಮೌನವಾಗಿರಲು ಇಷ್ಟಪಡ್ತಿದ್ರು.